ಇತ್ತೀಚೆಗೆ ನಾನು ಬಂದ್ಬಿಟ್ಟು ಒಂದು ಸೇವಿಂಗ್ಸ್ ಸ್ಕೀಮಲ್ಲಿ ಸೇರ್ಕೊಂಡಿದ್ದೀನಿ. ಒಂದು ದಿವಸಕ್ಕೆ ಅಮ್ಮಮ್ಮ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿ ಸಪ್ರೇಟಾಗಿ ಎತ್ತಾಕ್ಬಿಡ್ತೀನಿ. ತಿಂಗ್ಳಿಗೆ ಒಂದು ಸಾವಿರ ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಪೋಸ್ಟ್ ಆಫೀಸಲ್ಲೂ ಒಂದು ಸಾವಿರ ಐನೂರು ರೂಪಾಯಿ ಆರ್ ಡಿ ರೆಕರಿಂಗ್ ಡೆಪಾಸಿಟ್ ಅಂತಿದೆ, ಅದರಲ್ಲಿ ಡೆಪಾಸಿಟ್ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಶಿವರಾಮನ್ ಅಂತ. ನಾನು ಈ ಆಟೋ ಫೀಲ್ಡಿಗೆ ಬಂದು ಒಂದು ಎಂಟರಿಂದ ಒಂಬತ್ತು ವರ್ಷ ಆಗ್ತಿದೆ.
ನಮ್ಮ ಹೆಸರು ಶ್ರೀಧರ್ ಅಂತ ಅಂದ್ಬಿಟ್ಟು ನಾವು ಐದಾರು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀವಿ.
ನನ್ನ ಹೆಸರು ಮೊಹಮ್ಮದ್ ಫಯಾಜ್ ಅಂತ. ನಾನು ಮೊದಲು ಎಂಟು ವರ್ಷ ಆಟೋ ಓಡಿಸಿದೆ.
ಫಸ್ಟೇ ಬಂದ್ಬಿಟ್ಟು ಎಲ್ಲ ಆಕ್ಯುಪೈ ಮಾಡಿದರು, ಅವ್ರಿಗೆ ಕಮಿಷನ್ ಕೊಟ್ಟು ಓಡಿಸ್ತಾ ಇದ್ವಿ. ಇವಾಗ ನಮ್ಮ ಯಾತ್ರಿ ಬಂದಮೇಲೆ ನಮಗೇನೆ ಫುಲ್ ಅಮೌಂಟ್ ಬರ್ತಾಯಿದೆ.
ಸರ್, ದಿನ ಒಂದು ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ದುಡಿತೀನಿ ಸರ್. ಅದ್ನಲ್ಲಿ ಗಾಡಿ ಬಾಡಿಗೆ, ಕಲೆಕ್ಷನ್ನು, ಊಟ ತಿಂಡಿ, ನಂದು ರಸ್ತೆದು ಬಾಡಿಗೆ ಎಲ್ಲ ತೆಗ್ದು ಮನೆಗೆ ಕಡಿಮೆ ಅಂದರು ಈಗ ನನಗೆ ಖರ್ಚು ಎಲ್ಲ ಹೋಗಿ ಐನೂರು ಆರುನೂರು ರೂಪಾಯಿ ಡೈಲಿ ಉಳಿಸ್ತೀನಿ. ಇದ್ನಲ್ಲಿ ಚೆನ್ನಾಗಿ ಬಾಡಿಗೆ ಸಿಗ್ತಾ ಇದೆ.
ಅದು ಬೆಳಗ್ಗೆ ಎದ್ದು ಸಾಯಂಕಾಲ ಒಂದು ಎಂಟು ಒಂಬತ್ತು ಗಂಟೆವರೆಗೆ ಹೋಗೋವರೆಗೆ ನಮ್ಮ ತಿಂಡಿ ಊಟ ಎಕ್ಸ್ಟ್ರಾ ಎಕ್ಸ್ಟ್ರಾ ಅದೆಲ್ಲ ಹೋಗಿ ಅಮ್ಮಮ್ಮ ಒಂದು ಎರಡು ಸಾವಿರ ದುಡಿತಿದ್ವಿ. ಅದರಲ್ಲೂ ಒಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಾವು ಗ್ಯಾಸ್ ಹಾಕ್ಲೇಬೇಕು. ಒಂದು ಸಾವಿರದ ಆರುನೂರು ರೂಪಾಯಿ ಇರೋದು. ಬಾಡಿಗೆ ಗಾಡಿ ಅಂದರೆ ಅದೊಂದು ಮುನ್ನೂರು ನಾನ್ನೂರು ರೂಪಾಯಿ ಕೊಡಲೇಬೇಕು. ಒಂದು ಸಾವಿರದ ಇನ್ನೂರಿತ್ತು. ಅದರಲ್ಲೇ ಏನಾದರೂ ಪಾರ್ಟ್ಸು ಮೇಂಟೆನೆನ್ಸು ಅದು ಇದು ಅಂತ ಒಂದು ದಿನಕ್ಕೆ ಇನ್ನೂರು ರೂಪಾಯಿ ಎತ್ತಿಕ್ಕಿದ್ರು ಒಂದು ಸಾವಿರ ರೂಪಾಯಿ ಕೈಯಲ್ಲಿರೋದು. ಇವಾಗೇನು ಅಂದರೆ ನಮಗೆ ನಾವು ಓಡಿಸೋ ಅಮೌಂಟು ಎರಡು ಸಾವಿರನೂ ನಮ್ಮ ಕೈಯಲ್ಲೇ ಇದೆ.
ಅದರಿಂದ ಮುಂಚೆ ಏನು ಬಿಸ್ನೆಸ್ ಇತ್ತಿಲ್ಲ ಸರ್, ಏನಿಲ್ಲ. ಇದ್ನಲ್ಲಿ ಪಿಕಪ್ಪು ಕಡಿಮೆ, ಒಳ್ಳೆ ಬಾಡಿಗೆನೂ ಸಿಕ್ಕುತ್ತೆ. ಇದು ಇದ್ದಿದ್ದಕ್ಕೆ ನಾನು ಒಂದು ಸ್ವಲ್ಪ ದುಡಿತಾ ಇದ್ದೀನಿ. ಏನು ಕಮಿಷನ್ ಇಲ್ಲ, ಏನಿಲ್ಲ. ಒಂದೊಂದ್ಸಲಿ ಆದರೆ ಒಂದೋ ಸಾವಿರನೂ ಆಗ್ಬಿಡ್ತಾರೆ ಸರ್. ಇದ್ನಲ್ಲಿ ಒಳ್ಳೆ ಒಂದ್ಸಲಿ ಏನಾದರೂ ಬಿಸ್ನೆಸ್ ಒಂದು ಬಾಡಿಗೆ ಏನಾದರೂ ಮೊದಲು ಬಾಡಿಗೆ ಸಿಕ್ಬಿಟ್ರೆ ಇನ್ನು ಹಿಂದ್ಗಡೆ ಬರ್ತಾನೆ ಇರ್ತದೆ ಬಾಡಿಗೆ.
ಬೇರೆ ಆ್ಯಪ್ಗಳು ಏನಿದೆಯೋ ಅದು ಇನ್ಸೆಂಟಿವ್ ಅನ್ನೋ ರೂಪದಲ್ಲಿ ಕಮಿಷನ್ ತಗೊಂಡು ನಮ್ಮ ದುಡ್ಡನ್ನು ನಮಗೆ ಕೊಡ್ತಾರೆ.
Namma Yatri ಬಂದಮೇಲೆ ಕಮಿಷನ್ ಕೊಡೋದು ಸ್ವಲ್ಪ ಕಡಿಮೆ ಆಗಿದೆ. ಒಂದು ರೂಪಾಯಿ ಕಮಿಷನ್ ಕೊಡ್ತಾ ಇಲ್ಲ ನಾವು ಯಾರಿಗೂ. ಆದ್ದರಿಂದ ನಮ್ಗೆ ಖುಷಿಯಾಗಿದೆ. ಎರಡು ಸಾವಿರನೂ ನಾವು ಹಂಗೆ ಬಂದ್ಬಿಟ್ಟು ಬಾಡಿಗೆ ಕೊಟ್ಬಿಟ್ಟು ಗ್ಯಾಸ್ ಹಾಕ್ಬಿಟ್ಟು ಒಂದು ಸಾವಿರದ ಇನ್ನೂರು ಅಂದ್ರೂ ಮನೆಗೆ ತೊಗೊಂಡು ಹೋಗ್ತಿದ್ವಿ. ಅದರಿಂದ Namma Yatri ಬಂದು ನಮ್ಗೊಂದೇ ಒಂದು ಅಡ್ವಾಂಟೇಜ್ ಏನಂದರೆ ಕಸ್ಟಮರ್ ತೋರಿಸೋ ಅಮೌಂಟೇ ನಮ್ಗೆ ಕರೆಕ್ಟಾಗಿ ಸಿಗ್ತಿದೆ. ಅದೊಂದು ಖುಷಿ.
ಇದರಲ್ಲಿ ಯಾವುದೇ ಒಂದು ಆನ್ಲೈನ್ ಪೇಮೆಂಟು ಇರೋದಿಲ್ಲ, ಡೈರೆಕ್ಟು ನಮಗೆ ಪೇಮೆಂಟ್ ಸಿಗುತ್ತೆ. ಅದೇ ಮತ್ತು ಜೀರೋ ಕಮಿಷನ್ ಇರೋದ್ರಿಂದ ಅದರಿಂದ ನಮಗೆ ಒಂದು ಲಾಭ ಅನ್ನೋದಿದೆ.
ನಮ್ಮ ಮನೆಯೆಲ್ಲ ಖುಷಿಯಾಗಿದ್ದಾರೆ ಸರ್. ಸಾಲ ತೀರಿಸ್ತಾ ಇದ್ದೀನಿ, ಎಲ್ಲ ಅನುಕೂಲ, ಎಲ್ಲ ಖುಷಿಯಾಗಿದ್ದಾರೆ, ಏನಿಲ್ಲ ಎಮ್ ಐ ತ್ರೀಯಿಂದ.
Namma Yatri ಬಂದಿರೋದು ನಮ್ಮ ಆಟೋ ಡ್ರೈವರ್ಗಳಿಗೆ ಒಳ್ಳೆ ಅನುಕೂಲ ಆಗಿದೆ.
ಯಾವಾಗ್ಲಿಂದ ಹಾಕಿದ್ದೀನಿ ಆವಾಗ್ಲಿಂದ ದುಡ್ಕೊಂಡೇ ಹೋಯ್ತಾ ಇದ್ದೀನಿ. ಒಂದ್ ದಿವಸನೂ ನನಗೆ ಏನು ಮೋಸ ಆಗಿಲ್ಲ. ಒಳ್ಳೆ ಸಂಪಾದನೆ ಆಗುತ್ತೆ ಸರ್. ಎಮ್ I three ಭಾಳ ಇಷ್ಟ ಆಯಿತು ನನಗೆ. ಜಾಸ್ತಿ ಇದು ಕ್ಲಿಕ್ ಆಗಬೇಕು ಬೆಂಗಳೂರಲ್ಲಿ ಅಂತ ನಾನು ಇಷ್ಟಪಡ್ತೀನಿ ಅದಕ್ಕೆ.
ನಮ್ಮ ಆದಷ್ಟು ನಮ್ಮ ಡ್ರೈವರ್ಗಳು ಅಷ್ಟೇ ಬಂದಂಥ ಕಸ್ಟಮರ್ಗಳಿಗೆ ಒಂದು ಒಳ್ಳೆ ರೀತಿ ಸೇವೆ ಕೊಟ್ಟು ಆದಷ್ಟು Namma Yatri ಯೂಸ್ ಮಾಡಿ ಸರ್. ಇದು ಜೀರೋ ಕಮಿಷನ್ ಆಗಿರೋದ್ರಿಂದ ನಮಗೂ ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ, ನಿಮಗೂ ಒಳ್ಳೆ ಸೇವೆ ಸಿಗುತ್ತೆ ಅಂತ ಹೇಳ್ಬೇಕು ಅಂತ ನಾನು ಎಲ್ಲ ಡ್ರೈವರ್ಗಳ ಪರವಾಗಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.